ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುಂದುವರೆದಂತೆ ಗ ಇಂದ gaha ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಗ ಗಣೇಶ, ಲಾರ್ಡ್ ಗಣೇಶ. ಗಗನ, ಗಲಾಟೆ. Ganesha, G A N E S H A Ganesha. G A G A N A Gagana. G A L A T E ಗಲಾಟೆ. ನೆಕ್ಸ್ಟ್ ಗಾ ಅಕ್ಷರ ಆಯಿತು. ಈಗ ಗಾ ಇಲ್ಲಿ ಗಾ ಗಾ ಅಕ್ಷರದಿಂದ ಗಾಡಿ, ಗಾಳಿ, ಗಾಣ. ಗಾಡಿನ English ಲೆಟರ್ಸ್ಲಿ G A D I ಅಂತ ಬರಿತೀವಿ. ಗಾಳಿ ಅಂದರೆ air, G A L I ಗಾಳಿ. ಗಾಣ, ಗಾಣ ಅಂದರೆ G A N A. ಗಾಣ ಅಂದರೆ ನಾವು ಕೊಬ್ಬರಿ ಮತ್ತು ಕಡಲೆ ಬೀಜ ಇವುಗಳನ್ನೆಲ್ಲ ಗಾಣದಲ್ಲಿ ಹಾಕ್ಸ್ತೀವಿ ಅಂತ ಹೇಳ್ತೀವಲ್ಲ ಅದು. ಮೆಷಿನ್ಗಿಂತ ಮೊದಲು ಗಾಣದಲ್ಲಿ ಹಾಕ್ಸಿ ಎಣ್ಣೆ ತೆಗಿತಾ ಇದ್ರು. ನೆಕ್ಸ್ಟ್ ಗೀ, ಗೀ ಅಕ್ಷರದಿಂದ ಗಿರಿ, ಗಿಳಿ, ಗಿರೀಶ. ಗಿರಿ ಅಂದರೆ ಬೆಟ್ಟ, G I R I. ಗಿಳಿ ಅಂದರೆ parrot, G I L I. Next Gireesha, G I R double E S H A Gireesha. Next ಗೀ, ಗೀ ಬರೆದು ದೀರ್ಘಾಕ್ಷರ. ಗೀಯಿಂದ ಗೀಜಗ, ಗೀಜಗ ಅನ್ನೋದು ಒಂದು ಪಕ್ಷಿ. ಗೀಟು, ಗೀಟು ಅಂದರೆ ಲೈನ್. ನೆಕ್ಸ್ಟ್ ಗೀತೆ, ಗೀಜಗ G double E J A G A ಗೀಜಗ. Next ಗೀಟು, G double E T U. Next Geete, G double E T E Geete.
ನೆಕ್ಸ್ಟ್ ಗಿ ಆದಮೇಲೆ ಯಾವುದು? ಗು. ವೆರಿ ಗುಡ್. ಗು ಅಕ್ಷರದಿಂದ ನಿಮ್ಗೆ ಯಾವುದಾದ್ರೂ ವರ್ಡ್ಸ್ ಗೊತ್ತಿದ್ರೆ ದಯವಿಟ್ಟು ಟ್ರೈ ಮಾಡಿ ಹೇಳೋದಕ್ಕೆ. ಗುರಿ, ಗುಳಿ, ಹಾಗೆ ಗುಣ. ಗುರಿ ಅಂದರೆ aim, G U R I. ಗುಳಿ, G U L I. ಗುಣ, G U N A, ಗುಣ. ನೆಕ್ಸ್ಟ್ ಗು ಆದಮೇಲೆ ಗೂ, ಗಾ ಕೊಂಬಿ ನೀಲಿ ಗೂ. ಗು ಅಕ್ಷರದಿಂದ ಗೂಟ, ಗೂಳಿ, ಗೂಡು. ಗೂಟ, G double O T A, ಗೂಟ. ಗೂಳಿ, G double O L I, ಗೂಳಿ. ಗೂಡು, G double O D U, ಗೂಡು. ನೆಕ್ಸ್ಟ್ ಗು ಆದಮೇಲೆ ಗೃ, ಗಾ ಬರ್ದು ಹೊಟ್ಟೆ. ಗೃ ಇಂದ ಗೃಹ, ಗೃಹ ಮಂತ್ರಿ, ಹಾಗೆ ಗೃಹ ಲಕ್ಷ್ಮಿ. ಗೃಹ, ಗೃಹ ಮಂತ್ರಿ, ಗೃಹ ಲಕ್ಷ್ಮಿ. ಗೃಹ, G R U H A, ಗೃಹ. G R U H A M A N T R I, ಗೃಹ ಮಂತ್ರಿ. ನೆಕ್ಸ್ಟ್ ಗೃಹಲಕ್ಷ್ಮಿನ ಇಲ್ಲಿ ಬರೆಯೋಣ. G R U H A L A K S H M I, Gruhalakshmi. Next ಗೆ, ಗೆ ಅಕ್ಷರದಿಂದ ಗೆರೆ, ಗೆದರು, ಗೆಣಸು.
ಗೆರೆ ಅಂದರೆ line, G E R E. ಗೆದರು, G E D A R U. ಬೈಯೋದು ಅನ್ನೋದಕ್ಕೆ ಇನ್ನೊಂದು ಪದ ಗೆದರು. ನೆಕ್ಸ್ಟ್ ಗೆಣಸು. ಇದು ಭೂಮಿ ಒಳಗಡೆ ಬೆಳೆಯುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಗೆಣಸು. ನೆಕ್ಸ್ಟ್ ಗೆ, ಗೇಲಿ, ಗೇಟು, ಗೇಣು. ಗೇಲಿ, ಗೇಟು, ಗೇಣು. ಗೇಲಿ, ಜಿ ಇ ಎಲ್ ಐ, ಗೇಲಿ. Gate, G E T U. ಗೇಣುಗೆ G E N U, G E N U, ಗೇಣು. ಗೆ ಆಯಿತು. ನೆಕ್ಸ್ಟ್ ಗೈ, ಗೈರು, ಗೈರಾಗು. ಗೈರು ಅಂದರೆ absent, G A I R U, ಗೈರು. G A I R A G U, ಗೈರಾಗು. Next ಗೋ. ಗೋ ಅಂದ ತಕ್ಷಣ ಎಲ್ಲ ಎದ್ದೋಗ್ಬೇಡಿ, ದಯವಿಟ್ಟು ನೋಡಿ. ಗೊಡವೆ, ಗೊಬ್ಬರ, ಗೊನೆ. ಗೊಡವೆ, ಗೊಬ್ಬರ, ಗೊನೆ. ಗೊಡವೆ, G O D A V E, ಗೊಡವೆ. ಗೊಬ್ಬರ, G O double B A R A, ಗೊಬ್ಬರ. ಗೊನೆ, ಜಿ ಒ ಎನ್ ಇ, ಗೊನೆ. ನೆಕ್ಸ್ಟ್ ಗೋ. ಗೋಯಿಂದ ಗೋಶಾಲೆ. ಗೋವು ಅಂದರೆ ಹಸು, ಗೋಶಾಲೆ ಅಂದರೆ ಹಸುಗಳಿರುವ ಜಾಗ. ನೆಕ್ಸ್ಟ್ ಗೋವು, ಗೋಪಿ, ಗೋಶಾಲೆ, G O S H A L E, ಗೋಶಾಲೆ. ಗೋವು, G O V U. Gopi, G O P I, Gopi. ಗೋಶಾಲೆ, ಗೋವು, ಗೋಪಿ. ನೆಕ್ಸ್ಟ್ ಗೌ.
ಗೌಯಿಂದ ಗೌಜುಗ, ಗೌ ಜ ಕೊಂಬು ಜು ಗ ಗೌಜುಗ. ಗೌರಿ, ಗೌ ಬರ್ದು ರಾ ರಾಗುಡಿಸು ರಿ. ನೆಕ್ಸ್ಟ್ ಗೌರೀಶ, ಗೌ ಬರ್ದು ರೀ ಬರ್ದು ರೀನ ಎಳೆದು ಹೇಳಿರೋದ್ರಿಂದ ದೀರ್ಘ ಬರಿಬೇಕು. ಮತ್ತು ಶ, ಗೌರೀಶ. ಗೌಜುಗ, ಜಿ ಒ ಯು, ಗೌಗೆ G O U, J U ಜು, ಜಿ ಎ ಗ, ಗೌಜುಗ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Gauri, G O U R I, Gauri. Gaurisha, G O U R double E S H A, Gaurisha. Next gum, ಗಮ್ಗೆ ಗಂಗೆ, ಗ ಅನುಸ್ವಾರ ಗಾಯತ್ವ ಗೆ. ನೆಕ್ಸ್ಟ್ ಗಂಧ, ಗ ಅನುಸ್ವಾರ ಮಹಾಪ್ರಾಣ ಧ. ನೆಕ್ಸ್ಟ್ ಗಂಟೆ, ಗಂಗೆ, G A N G E, ಗಂಧ, ಜಿ ಎ ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್, ಹಾಗಾಗಿ ಎನ್. ಇಲ್ಲಿ ಮಹಾಪ್ರಾಣ ಧ ಆಗಿರೋದ್ರಿಂದ ಡಿ ಎಚ್ ಎ ಬರಿಬೇಕು, ಗಂಧ. ನೆಕ್ಸ್ಟ್ ಗಂಟೆ, G A N T E, ಗಂಟೆ. ಇಲ್ಲಿ ಮೂರು ಪದದಲ್ಲೂ ಕೂಡ ಅನುಸ್ವಾರಕ್ಕೆ ನ ಸೌಂಡ್ ಬಂದಿರೋದನ್ನ ನೀವು ಗಮನಿಸ್ಬೋದು. ಲಾಸ್ಟ್ ವರ್ಡ್ ಗಹ, ಗಹ. ಇದಿಷ್ಟು ಗ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು, ಗ ಇಂದ ಗಹವರೆಗಿನ ಎಲ್ಲ ಪದಗಳಿದು. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.